N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ನಮಸ್ತೆ, R T I activist and social worker Nagaraj, Bengaluru. ನನ್ನ ದೂರವಾಣಿ ಸಂಖ್ಯೆ nine seven four two nine eight three six zero two. Digital India, Make in India ಮತ್ತು ಡಿಜಿಟಲ್ ಇಂಡಿಯಾ ಎಲ್ಲ ಚೆನ್ನಾಗಿದೆಯಲ್ಲ ಕೇಳಿಸ್ಕೊಳ್ಳೋದಕ್ಕೆ? ಮಾನ್ಯ ನರೇಂದ್ರ ಮೋದಿಯವರು ಒಂದು ಕಡೆ ನಾವು ಭಾರತ ದೇಶವನ್ನು ಡಿಜಿಟಲ್ ಮಾಡಬೇಕು ಅಂತ ಹೊರಟಿದ್ದಾರೆ. ಇಲ್ಲಿ ನಮ್ಮ ಕನ್ನಡ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಜನಗಳಲ್ಲಿ ಯಾವ ರೀತಿ ಹಣವನ್ನು ಸುಲಿಗೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಪಾಪ ಜಿ ಎಸ್ ಟಿ ಮುಖಾಂತರ ನೋಟಿಸ್ಗಳನ್ನು ಇಶ್ಯೂ ಮಾಡ್ತಾ ಇದ್ದಾರೆ. ಯಾರಿಗೆ ಅದು ಗೊತ್ತಾ? ಈ ಬಡ ಜನಗಳಿಗೆ, ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋರಿಗೆ, ಕಸ ಗುಡಿಸೋರಿಗೆ, ಪೌರ ಕಾರ್ಮಿಕರಿಗೆ. ಅಲ್ಲೆಲ್ಲ ಹೋಟ್ಲಿಗೆ ಹೋಗಿ ಒಂದು ಎರಡು ರೂಪಾಯಿ ಇಡ್ಲಿ ತಿಂದರೆ ಅದಕ್ಕೊಂದು ಜಿ ಎಸ್ ಟಿಯಲ್ಲಿ ಫೋನ್ ಪೇ ಮುಖಾಂತರ ಮಾಡಿದೆ ಅವರಿಗೆ, ಬೇಕರಿಗಳಿಗೆ, ಎಳ್ನೀರು ಮಾರೋರಿಗೆ, ತಳ್ಳುಗಾಡಿಯವರಿಗೆ. ಅದು ಎಷ್ಟು? ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ಮೂವತ್ತು ಲಕ್ಷ ನೋಟಿಸ್ ಇಶ್ಯೂ ಮಾಡ್ತಾ ಇದ್ದಾರೆ. ಅವ್ರು ಹೇಗೆ ಬದುಕ್ತಾರೆ ಸ್ವಾಮಿ? ನೀವು ಒಂದು ಕೆಲಸ ಮಾಡಿ, ಇಡೀ ಕರ್ನಾಟಕ ರಾಜ್ಯ ಜನತೆಯನ್ನ ನೀವು ಲೀಸ್ಗೆ ಹಾಕೊಂಬಿಡಿ. ಎರಡು ಹೊತ್ತು ಊಟ ಕೊಡಿ, ಬೆಳಗ್ಗೆ ಒಂದು ಟೈಮ್ ಊಟ, ಸಾಯಂಕಾಲ ಒಂದು ಊಟ. ತುಂಬ ಚೆನ್ನಾಗಿರುತ್ತೆ ನಿಮ್ಮ ಸರ್ಕಾರ. ನೀವೆಲ್ಲ ನೂರು ನೂರು ವರ್ಷ ಬದುಕ್ತೀರಾ ಅಂತ ಅನ್ಕೊಂಡಿದ್ದೀರಾ. ನಮ್ಮ ತಾಯಿ ಅಣೆಗುರಿಗೂ ಕೂಡ ನಿಮಗೆ ಒಳ್ಳೊಳ್ಳೆ ಕಾಯಿಲೆಗಳು ಬರಲ್ಲ, ಅಂತ ಇಂಥ ಕಾಯಿಲೆಗಳು ಬರುತ್ತೆ ನಿಮಗೆ. ತಿಳ್ಕೊಳ್ಳಿ, ಒಂದು ಜನಗಳು ಎಷ್ಟು ಗೋಳುಯ್ಕೊಳ್ತೀರಾ ಅಷ್ಟು ನೀವು ಪಶ್ಚಾತ್ತಾಪ ಪಡ್ತೀರಾ. ಈಗಾಗಲೇ ಫ್ಯಾಮಿಲಿ ಬಗ್ಗೆ ಪಶ್ಚಾತ್ತಾಪ.